ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿ ನಿಮಗೆ ಸ್ವಾಗತ. ಹರಿಹರ ನಗರಕ್ಕೆ ಇಂದು ರೈಲ್ವೆ ಇಲಾಖೆಯ ಅಧಿಕಾರಿಗಳಾದ ಶ್ರೀ ಪುರುಷೋತ್ತಮ್ AEE Bengaluru railway division, Shanmukhappa AE, Ravikumar AE Davanagere ಇವರು ಸ್ಥಳ ಪರಿಶೀಲಿಸಿದರು. ಹೌದು ವೀಕ್ಷಕರೇ, ಇಂದು ಹರಿಹರ ನಗರದ ಅಮರಾವತಿ ಅಂಡರ್ ಪಾಸ್ ಸರ್ವಿಸ್ ರಸ್ತೆ ಫ್ಲೈಓವರ್ ಮೇಲಿನ ರಸ್ತೆ ದುರಸ್ತಿ ಹಾಗೂ ಪಿಡಬ್ಲ್ಯೂಡಿ ಇಲಾಖೆಗೆ ಹಸ್ತಾಂತರಿಸುವ ಬಗ್ಗೆ ಕೇಂದ್ರದ ರಾಜ್ಯ ರೈಲ್ವೆ ಸಚಿವರಾದ ಶ್ರೀ ವಿ ಸೋಮಣ್ಣ ಅವರಿಗೆ ಮಾನ್ಯ ಶಾಸಕರಾದ ಬಿ.ಬಿ. ಹರೀಶ್ರವರು ಮನವಿ ಸಲ್ಲಿಸಿದರು. ಪರಿಣಾಮ ಇಂದು ರೈಲ್ವೆ ಇಲಾಖೆಯ ಅಧಿಕಾರಿಗಳಾದ ಶ್ರೀ ಪುರುಷೋತ್ತಮ್, ಬೆಂಗಳೂರು ರೈಲ್ವೆ ಡಿವಿಷನ್, ಷಣ್ಮುಖಪ್ಪ, ರವಿ ದಾವಣಗೆರೆ ರವರು ಸ್ಥಳ ಪರಿಶೀಲಿಸಿ ಮೇಲೆ ಅಧಿಕಾರಿಗಳಿಗೆ ವರದಿಯನ್ನು ಸಲ್ಲಿಸುವ ಬಗ್ಗೆ ಮಾನ್ಯ ಶಾಸಕರಿಗೆ ಸೂಚಿಸಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶ್ರೀ ಬಾತಿ ಚಂದ್ರಶೇಖರ್, ರಾಜು ರೋಕಡೆ, ರವಿ, ಸಂತೋಷ್ ಗುಡಿಮನಿ, ಚಂದ್ರು ಕೇಶವನಗರ್, ಕೀರ್ತಿ ಮುಖಂಡರು ಉಪಸ್ಥಿತರಿದ್ದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ಹರಿಹರ.